ಎಲ್ರಿಗೂ ನಮಸ್ಕಾರ. ಈಗ ಇದು ಮಾರಿಗೋಲ್ಡ್ ಬಂದು ನಿರ್ಮಾಣ ಮಾಡಿದ್ದೀನಿ. ನಿರ್ಮಾಣ ಮಾಡುವಂಥ ಉತ್ಸಾಹ ಇತ್ತು, ಆದರೆ ನಿರ್ಮಾಣದ ಕೆಲಸ ಎಷ್ಟು ಕಷ್ಟ ಅಂತ ನನಗೆ ಗೊತ್ತಿತ್ತು. ಆದರೂ ಕೂಡ ಏನಕ್ಕೆ ನಾನು ಕೈ ಹಾಕ್ತೆ ಅಂತ ಹೇಳಬೇಕು ಅಂದರೆ, ಕಾರಣ ಕತೆ. ನಿರ್ದೇಶಕರು ಮಾಡ್ಕೊಂಡಿರುವಂಥ ಸ್ಕ್ರೀನ್ ಪ್ಲೇ ಮತ್ತು ಸ್ಟೋರಿ ತುಂಬ ಚೆನ್ನಾಗಿ ಮಾಡ್ಕೊಂಡ್ಬಂದಿದ್ರು. ನಾನು ಕತೆ ಹುಡುಕಾಟದಲ್ಲಿದ್ದೆ. ಆ್ಯಕ್ಚುಲಿ ನಾನು ಡೈರೆಕ್ಷನ್ ಮಾಡಬೇಕು ಅಂತ ಕತೆ ಹುಡುಕಾಟದಲ್ಲಿದ್ದೆ. ಬೇರೆ ಒಂದು ಸಿನಿಮಾ ಅನೌನ್ಸ್ ಆಗಿತ್ತು ನಂದು, vinay ರಾಜ್ಕುಮಾರ್ ಮತ್ತು ಅರ್ಜುನ್ ಜನ್ಯ ಕಾಂಬಿನೇಷನಲ್ಲಿ ಯುವ ಕೇಸರಿ ಅಂತ ಒಂದು ಸಿನಿಮಾ ಅನೌನ್ಸ್ ಮಾಡಿದ್ದೆ. ಅದು ಕಾರಣಾಂತರದಿಂದ ಸ್ವಲ್ಪ ಡಿಲೇ ಆಗ್ತಿತ್ತು. ಮತ್ತೊಂದು ಸಿನಿಮಾ ಮಾಡೋಣ ಅಂತ ಕತೆ ಹುಡುಕಾಟದಲ್ಲಿದ್ದಾಗ ನನ್ನ ವಿಜಯ ಬ್ರಹ್ಮಸಾಗರ್ ಅವರ ಜೊತೆಯಲ್ಲಿ ನಮ್ಮ ರಾಘವೇಂದ್ರ ನಾಯಕ್ ಅವರು ನನ್ನ ಆಫೀಸಿಗೆ ಕತೆ ಹೇಳಿ ಬಂತು. ಸರ್, ಕತೆ ಹುಡುಕಾಟದಲ್ಲಿದ್ದೀರಿ ಅಂತೆ, ನನ್ನ ಹತ್ರ ಒಂದು ಕತೆ ಇದೆ ಕೇಳ್ತೀರಾ ಅಂತ. ಸರಿ ಆಯ್ತು ಹೇಳಿ ಅಂತ ಹೇಳಿದೆ. ಕತೆ ಹೇಳಿದ್ರು. ಕತೆ ನರೇಟ್ ಮಾಡಿದಾಗ ನನಗೆ ಸಿನಿಮಾ ನೋಡಿದಾಗ ಆಗೋಯ್ತು. ಪಕ್ಕಾ ಪ್ಲ್ಯಾನಲ್ಲಿದ್ದರು, ತುಂಬ ಪ್ರಿಪ್ರೇಷನ್ ಆಗಿ ಬಂದಿದ್ರು ಕೂಡ. ಕಡೆಗೆ ಪಾತ್ರಗಳ ಪೋಷಣೆ ಹೇಗೆ, ಪಾತ್ರಗಳು ಏನು ಮಾತಾಡುತ್ತೆ, ಕತೆಯ ಹಿನ್ನೆಲೆ ಏನು, ಕತೆ ಹೇಗೆ ಸಾಗುತ್ತೆ, ಕತೆ ಎಲ್ಲ ತಲೆಮಾರುಗಳಿಗೂ ಇಷ್ಟ ಆಗುತ್ತಾ ಆಗುತ್ತೆ, ಆ ಒಂದು ಜಾನರಲ್ಲಿ ಅವ್ರು ಮಾಡಿರುವಂಥ ಕತೆ ನನಗೆ ಬಹಳ ಇಷ್ಟ ಆಗೋಯ್ತು. ಸರಿ ಕತೆ ಹೇಳಾದ್ಮೇಲೆ, ಸರಿ ಕತೆ ಓಕೆನಾ ಸರ್ ಅಂದರು. ಕತೆ ಓಕೆ, ಆದರೆ ನಿರ್ದೇಶಕರು ಓಕೆ ಆಗಬೇಕಲ್ಲ ಅಂತೆ. ಯಾಕೆ ಸರ್ ನೀವೇ ಅಲ್ವಾ ಅಂದರು. ನಾನಲ್ಲ ನೀವು ಅಂತ ಹೇಳಿದೆ. ಯಾಕಂದರೆ ಆ ತೆರೆಯ ಮೇಲೆ ತರಬೇಕಾದ್ರೆ ನಾನು ಅಷ್ಟಕ್ಕೆ ಚೆನ್ನಾಗಿ ತರ್ತೀನೋ ಇಲ್ಲೋ ಅಂತ ನನಗೆ ಒಂದು ಅನುಮಾನ ಆಯಿತು. ಕತೆ ಬರ್ದಿರೋ ಅಂತ ಆತರ ಏನಿದ್ದಾನೆ ಅವನಿಗೆ ಒಂದು ವಿಷನ್ ಇರುತ್ತೆ, ಒಂದು ಕಲ್ಪನೆ ಇರುತ್ತೆ, ಪಾತ್ರಗಳ ಪೋಷಣೆ ಇರುತ್ತೆ. ಆ ಕಥೆಯನ್ನು ಒಂದು ಕಾಮನ್ ಬಿಲ್ಲಾಗಿ ಕಟ್ಕೊಂಡ್ ಬಂದಿದ್ರು ಅವರು. ಹಾಗಾಗಿ ಬೇಡ ಸರ್, ಒಂದು ಕೆಲಸ ಮಾಡೋಣ, ನಾನು ನಿರ್ಮಾಣ ಮಾಡ್ತೀನಿ ಈ ಕಥೆನ, ನೀವು ನಿರ್ದೇಶನ ಮಾಡಿ ಅಂತ ಹೇಳಿದೆ. ಶಾಕ್ ಆಯ್ತು ಅವರಿಗೆ, ಹೇಗೆ ಸರ್? ಯಾಕಂದ್ರೆ ನಾನು ಪ್ರೊಡ್ಯೂಸರ್ ಆಗೋದಕ್ಕೆ ಸಾಧ್ಯನಾ ಅಂತ ಅವರಿಗೆ ಒಂದು ಸಣ್ಣ ಸುಳಿವು ಎಲ್ಲೋ ತಲೆಯಲ್ಲಿ. ಹೇಗೆ ಸಾಧ್ಯನಾ, ನಿರ್ಮಾಣ ಮಾಡೋದಕ್ಕೆ ಸಾಧ್ಯನಾ? ನನ್ನ ಮೊಟ್ಟ ಮೊದಲಿಗೆ ನಿರ್ದೇಶನ ನಾನು ಕೈ ಹಾಕ್ಬಿಟ್ಟು ಚಿತ್ರ ಮಾಡುವಾಗ ಎಲ್ಲಾದರೂ ಇವ್ರು ನಿಲ್ಲಿಸ್ಬಿಟ್ರೆ ನನ್ನ ಕ್ಯಾರಿಯರ್ ಹಾಳಾಗುತ್ತಲ್ಲ, ಭಯ ಇದ್ದೇ ಇರುತ್ತೆ. ಒಬ್ಬ ಡೈರೆಕ್ಟರ್ ಆಗಬೇಕು ಅಂತ ಪ್ರಯತ್ನದಲ್ಲಿದ್ದಾಗ ನಿರ್ಮಾಪಕ ಚಿತ್ರ ನಿರ್ಮಾಣ ಮಾಡುವಾಗ ಸಂಪೂರ್ಣವಾಗಿ ಮಾಡ್ತಾನ, ನನಗೆ ಬೇಕಾಗಿರುವಂಥದ್ದನ್ನೆಲ್ಲ ಒದಗಿಸ್ತಾನ, ಈ ಗೊಂದಲದಲ್ಲಿ ರಾಘವೇಂದ್ರ ನಾಯಕ್ ಅವರು ಒಂದು 15 ದಿವಸ ಒದ್ದಾಡ್ತಾ ಇದ್ರು. ಕಡೆಗೆ ಹೇಳಿದೆ, ಇಲ್ಲಪ್ಪ ನಾನು ಸಿನಿಮಾ ಸಂಪೂರ್ಣವಾಗಿ ನಿರ್ಮಾಣ ಮಾಡ್ತೀನಿ, ನಿಮ್ಗೆ ಏನೆಲ್ಲ ಬೇಕು ಅದನ್ನೆಲ್ಲ ನಾನು ಒದಗಿಸ್ತೀನಿ, ನೀವು ಸಿನಿಮಾ ಮಾಡಿ ಅಂತ ಧೈರ್ಯ ಕೊಟ್ಟೆ. ನಮ್ಮ ವಿಜಯ್ ಭರಮಸಾಗರ್ ಕೂಡ ಇಲ್ಲ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಬೆನ್ನನ್ನು ತಟ್ಟಿದ್ರು. ಅವತ್ತು ಮಾರಿಗೋಲ್ಡ್ ಕಥೆಯ ಕೆಲಸ ಕಾರ್ಯಗಳು ಶುರುವಾದಾಗ ನಾವು ಚಿತ್ರೀಕರಣಕ್ಕೆ ಹೋದಾಗ, ಚಿತ್ರೀಕರಣ ಮುಗಿಸಿ ಫಸ್ಟ್ ಕಾಪಿ ಬಂದಾಗ ಎಲ್ಲೋ ಯಾರನ್ನೂ ಕೂಡ ನಾವು ಒಂದು ಕ್ಷಣ ನಿಂದಿಸ್ಲಿಲ್ಲ, ಒಬ್ರಿಗೊಬ್ಬರು ಯಾವತ್ತೂ ಯಾರು ಕಿತ್ತಾಡ್ಕೊಂಡಿಲ್ಲ. ಇಡೀ ಚಿತ್ರತಂಡದಲ್ಲಿ ಸಿನಿಮಾದ ನಿರ್ಮಾಣದ ಕೊನೆಯ ಹಂತದವರೆಗೂ ಕೂಡ ಒಂದು ಕೌಟುಂಬಿಕ ಹಬ್ಬದ ವಾತಾವರಣ ನಾವು ಕಾಪಾಡ್ಕೊಂಡು ಬಂದು ದಿಗಂತವರಾಗಲಿ ನಮ್ಮ ಸಂಗೀತವರಾಗಲಿ ನಾನು ಯಾವತ್ತೂ ಹುಡುಕಾಡಲಿಲ್ಲ. ಇದು ನಾನು ಉತ್ಪ್ರೇಕ್ಷೆಗೆ ಹೇಳ್ತಾ ಇಲ್ಲ, ಯಾಕಂದರೆ ನನ್ನನ್ನು ಯಾವತ್ತೂ ಕಾಯಿಸ್ಲಿಲ್ಲ ಅವರು. ಭಾಳ ಕೋಪರೇಟ್ ಮಾಡಿದ್ರು. ಈ ಚಿತ್ರದ ನಿರ್ಮಾಣದಲ್ಲಿ ಅವರ ಪಾತ್ರ ಭಾಳಷ್ಟಿದೆ. ಸದಾ ಈ ಚಿತ್ರದಲ್ಲಿ ಅವರು ಬಿಡುಗಡೆ ಆಗೋವರೆಗೂ ಈ ಚಿತ್ರದಲ್ಲಿ ನನಗೇನು ಸಹಕಾರ ನೀಡಿದಾರೋ ಅದನ್ನು ನಾನು ಸದಾ ನೆನೆಸ್ಕೊಳ್ತಾ ಇರ್ತೀನಿ. ಮಾರಿಗೋಲ್ಡ್ ಒಂದು ಉತ್ತಮವಾದ ಚಿತ್ರ. ಒಬ್ಬ ತಂತ್ರಜ್ಞನಾಗಿ ನಾನು ಈ ಒಳ್ಳೆಯ ಒಂದು ಸಿನಿಮಾವನ್ನು ಮಾಡಿರೋದಕ್ಕೆ ಭಾಳ ಖುಷಿ ಇದೆ. ಈ ಚಿತ್ರಕ್ಕೆ ನಿಮ್ಮೆಲ್ಲರ ಸಹಕಾರ ಖಂಡಿತ ಬೇಕು. ಮೊದಲು ಮಗು ಅಳ್ತಾ ಇತ್ತು ಅಂದರೆ ತಾಯಿ ಲಾಲಿ ಹಾಡು ಮಲಗಿಸ್ತಾಳೆ, ಹಸುವಾದರೆ ಚಂದ್ರನ ನೋಡ್ಬಿಟ್ಟು ಊಟ ಮಾಡಿಸ್ತಾಳೆ. ಆದರೆ ಇವತ್ತು ಮೊಬೈಲ್ ಕೊಟ್ಟ ಮಗು ಊಟ ಮಾಡುತ್ತೆ. ಸೊ ಹಾಗಾಗಿ ನಿಮ್ಮೆಲ್ಲರ ಸಹಕಾರ ಖಂಡಿತ ಅತ್ಯಗತ್ಯ. ಈ ಸಿನಿಮಾದ ಯಶಸ್ವಿಗೆ ನೀವು ಕಾರಣಕರ್ತರಾಗಬೇಕು. ನನ್ನ ವೇದಿಕೆಯ ಎಲ್ಲ ನನ್ನ ಮಿತ್ರರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ.
ನಮಸ್ಕಾರ. ನಮ್ಮ ಮಾರಿಗೋಲ್ಡ್ ಚಿತ್ರದ ಟೀಸರ್ ಬಿಡುಗಡೆ ಕಾರ್ಯಕ್ರಮಕ್ಕೆ ಆಗಮಿಸಿದ ನನ್ನೆಲ್ಲ ಮಾಧ್ಯಮ ಮಿತ್ರರು, ಹಿತೈಷಿಗಳು, ಸ್ನೇಹಿತರು, ಇವರೆಲ್ಲರಿಗೂ ಧನ್ಯವಾದಗಳು. ಇದು ನನ್ನ ಚೊಚ್ಚಲ ನಿರ್ದೇಶನದ ಸಿನಿಮಾ. ಹಾಗಾಗಿ ತಮ್ಮೆಲ್ಲರ ಸಹಕಾರ, ಹಾರೈಕೆ ಮತ್ತು ಪ್ರೀತಿ ನಮ್ಮ ಇಡೀ ಮಾರಿಗೋಲ್ಡ್ ಚಿತ್ರತಂಡದ ಮೇಲೆ ಇರಲಿ ಅಂತ ನಾನು ಬಯಸ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟ್ ಕೋರ್ತಾ ಇದ್ದೀನಿ. ಸೊ ನಾನು ಕಳೆದ 20 ವರ್ಷಗಳಿಂದ ಚಿತ್ರರಂಗದಲ್ಲಿ ಬೇರೆ ಬೇರೆ ವಿಭಾಗದಲ್ಲಿ ಕೆಲಸ ಮಾಡಿದ್ದೀನಿ. ಅಂದರೆ ಸಿನಿಮಾ ಒಂದೇ ಅಲ್ಲ, ಜಾಹೀರಾತು ಮತ್ತು ಸಾಕಷ್ಟು ಕಾರ್ಪೊರೇಟ್ ಮತ್ತು ಡಾಕ್ಯುಮೆಂಟ್ರಿ ಫಿಲ್ಮ್ಗಳನ್ನು ನಿರ್ದೇಶನ ಮಾಡಿದ್ದೀನಿ. ಸೊ ಇದು ನನ್ನ ಮೊದಲ ಸಿನಿಮಾ. ಇದಕ್ಕೆ ಮೂರು ಜನರನ್ನು ನಾನು ತುಂಬ ಪ್ರಮುಖವಾಗಿ ನೆನೆಸ್ಕೋತೀನಿ. ಒಂದು ವಿಜಯ್ ಸಾಗರ್ ಮತ್ತು ನಮ್ಮ ನಿರ್ಮಾಪಕರು ರಘುವರ್ಧನ್, ಇನ್ನೊಂದು ನಮ್ಮ ದಿಗಂತ್ ಸರ್. ದಿಗಂತ್ ಸರ್ ನಾವು ಒಂದು 12 ವರ್ಷಗಳಿಂದ ಸ್ನೇಹಿತರು. ಸೊ ಬಹಳ ಹಿಂದೆನೇ ಒಂದು ಪ್ರಾಜೆಕ್ಟ್ಗಳು ಮಾಡಬೇಕಿತ್ತು, ಅದು ಸಾಧ್ಯವಾಗಿಲ್ಲ. ಬಟ್ ಮಾರಿಗೋಲ್ಡ್ ಮುಖಾಂತರ ಅದು ನೆರವೇರಿದೆ. So Sangeetha Sringeri, so thank you. So ಜೊತೆಗೆ ನನ್ನ ಈ ಸಿನಿಮಾದಲ್ಲಿ ಕೆಲಸ ಮಾಡಿದ ಬಹಳಷ್ಟು ಕಲಾವಿದರು ಮತ್ತು ತಂತ್ರಜ್ಞರು ನನ್ನ ಸ್ನೇಹಿತರೆ. ಅಂದರೆ ಕಳೆದ 20 ವರ್ಷ ನಾವು ಜೊತೆಲಿ ವರ್ಕ್ ಮಾಡಿದ್ದೀವಿ. ಅವ್ರು ನನ್ನ ಜೊತೆ ವರ್ಕ್ ಮಾಡಿದ್ದಾರೆ, ನಾನು ಅವ್ರ ಜೊತೆ ವರ್ಕ್ ಮಾಡಿದ್ದೀವಿ. ಸೊ ಎಲ್ಲ ಸ್ನೇಹಿತರೇ ಇಲ್ಲಿ ಇರೋದು. ಯಾಕಂದ್ರೆ ನಮ್ಮ ಕ್ಯಾಮ್ರಾಮನ್ ಚಂದ್ರಶೇಖರ್ ಇರ್ಬೋದು, ಡೈಲಾಗ್ ರೈಟರ್ ರಘು ನಡಿವಳ್ಳಿ, ಮತ್ತು ಕೆಲವು ಆರ್ಟಿಸ್ಟ್ ನಮ್ಮ ಯಶ್ ಶೆಟ್ಟಿ ಬಂದಿಲ್ಲ ಪಾಪ, ಅವರಿಗೆ ಒಂದು ನಿನ್ನೆ KD ಚಿತ್ರೀಕರಣದಲ್ಲಿ ಸಣ್ಣ ಆಕ್ಸಿಡೆಂಟ್ ಆಗಿದೆ. ಸೊ ಇಲ್ಲಾಂದ್ರೆ ಅವ್ರು ಬರ್ತಾ ಇದ್ರು. ನಮ್ಮ ಸಂಪತ್ ಕುಮಾರ್, ವಜ್ರಂಗ್ ಶೆಟ್ಟಿ ಬಂದಿದ್ದಾರೆ. ಸೊ ಎಲ್ಲ ಕಲಾವಿದರು, ಎಲ್ಲ ತಂತ್ರಜ್ಞರು, ನಮ್ಮ ಸ್ನೇಹಿತರು, ಎಲ್ಲರ ಸಹಕಾರದಿಂದ ಈ ಸಿನಿಮಾ ಆಗಿದೆ. ಸೊ ಮುಂದೆ ಕೂಡ ನಿಮ್ಮೆಲ್ಲರ ಸಹಕಾರ ಬೇಕು. ಸೊ ಮತ್ತೆ ನಾವು ಸಿಗ್ತಾ ಇರೋಣ. ಇನ್ನು ಟ್ರೈಲರ್ ಲಾಂಚ್ ಇದೆ, ಆಮೇಲೆ ಹಾಡುಗಳ ಬಿಡುಗಡೆ ಕಾರ್ಯಕ್ರಮ ಇದೆ. ಸೊ ಧನ್ಯವಾದಗಳು. Thank you very much.
ಎಲ್ರಿಗೂ ನಮಸ್ಕಾರ.
ನನಗೆ ರಾಘು ಅವ್ರು ಅದೇ ಅವ್ರು ಹೇಳ್ದಾಗೆ ಒಂದು 12 ವರ್ಷದ ನಮ್ಮಿಬ್ರದ್ದು ಒಂದು ಗೆಳೆತನ ಇತ್ತು. ಅಂದ್ರೆ ಒಂದು ಹೆಸರಾಂತ ನಿರ್ಮಾಪಕರು ಒಬ್ರು ಒಂದು ಸಿನಿಮಾನ ಮಾಡ್ಬೇಕಾಗಿತ್ತು, ಇಬ್ರಿಗೂ ಅಡ್ವಾನ್ಸು ಬಂದಿತ್ತು, ಎಲ್ಲ ಆಗಿತ್ತು, ಆ ಕತೆನೂ ಅದ್ಭುತವಾಗಿತ್ತು. ಬಟ್ ಏನಂದ್ರೆ ಆಮೇಲೆ ಅದೇನೋ ಟೇಕ್ ಆಫೇ ಆಗ್ಲಿಲ್ಲ. ಇವಾಗ್ಲೂ ಬಹುಶಃ ಅವ್ರು ಮಾಡ್ಬೋದೇನೋ ನೆಕ್ಸ್ಟ್ ನಿಮ್ಮನ್ನೇ ಕರೆದು ಮಾರಿಗೋಲ್ಡ್ ಆದ್ಮೇಲೆ. ಸೊ ಅದಾದ ನಂತರ ಸಾಕಷ್ಟು ಸಿನಿಮಾದಲ್ಲಿ ಇವರು ಕೋ ರೈಟರ್ ಆಗಿ ವರ್ಕ್ ಮಾಡಿದ್ದಾರೆ, ಸ್ಕ್ರಿಪ್ಟ್ ಜೊತೆಗೆ ವರ್ಕ್ ಮಾಡಿದ್ದಾರೆ. ಸೊ ಅವಾಗ ಅವಾಗ ಸಿಗ್ತಾ ಇದ್ವಿ. ಆಮೇಲೆ ಅದೇ ನಾವು ಮಾತಾಡ್ತಾ ಇದ್ವಿ, ಅವಾಗ ಎಲ್ಲ ಆಗೋಗಿತ್ತು, ಅಂದ್ರೆ ಒಂದು ಅಡ್ವಾನ್ಸು ಬಂದಿತ್ತು, ಬಟ್ ಸಿನಿಮಾ ಟೇಕ್ ಆಫ್ ಆಗಿಲ್ಲ, ಒಂದು ಮಾಡ್ಲೇಬೇಕು ಜೊತೆಗೆ ಅಂತೆಲ್ಲ ನಾವು ಮಾತಾಡ್ತಾ ಇದ್ದಾಗ ಕರೆಕ್ಟ್ ಆಗಿ ನಮ್ಮ ರಘುವರ್ಧನ್ ಸರ್ ಸಿಕ್ಕಿದ್ರು. ಈ ಮಾರಿಗೋಲ್ಡ್ ಕತೆ ನಾನು ಕೇಳಿದೆ, ಇಷ್ಟ ಆಯ್ತು. ಸೊ ಫೈನಲಿ ಒಂದು 12 ವರ್ಷ ಆದ್ಮೇಲಾದ್ರೂ ಬೆಟರ್ ಲೇಟ್ ದನ್ ಎವರ್ ಅಂತ ಒಟ್ಟಿಗೆ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ವಿ. ಯಾಕೆಂದ್ರೆ ನಾನು ಅವ್ರದ್ದು ಕತೆ ಒಂದೇ ಅಲ್ಲ, ಇನ್ನ ಒಂದು ಐದಾರು ಕತೆಗಳನ್ನ ನನಗೆ ಹೇಳ್ತಾ ಇದ್ರು. ಅಂದ್ರೆ ಈ ತರದ್ದು ಒಂದು ಕಾನ್ಸೆಪ್ಟ್ ಮಾಡಿದೀನಿ, ಆ ತರ ಮಾಡಿದೀನಿ ಅಂತ. ಅದ್ ಎಲ್ಲದರಲ್ಲೂ ಏನೋ ಒಂದು ವಿಭಿನ್ನತೆ ಇತ್ತು, ಎಲ್ಲ ಒಂಥರ ವಿಶೇಷವಾಗಿತ್ತು. ಸೊ ಹಾಗಾಗಿ ನನಗೆ ಈ ಮಾರಿಗೋಲ್ಡ್ ಅನ್ನ ಮಾಡ್ತಾ ಇದೀನಿ ಅಂದಾಗಲೂ ಕೂಡ ನನಗೆ ಕತೆ ಇಷ್ಟ ಆಯ್ತು. ಜೊತೆಗೆ ಕಾಸ್ಟಿಂಗ್ ಕ್ರೂ ಎಲ್ಲರೂ, ಅಂದ್ರೆ ಯಶ್ ಶೆಟ್ಟಿ ಇರ್ಬೋದು, Sangeetha ಶೃಂಗೇರಿ ಅವ್ರು ಇರ್ಬೋದು, ಆಮೇಲೆ ಕಾಕ್ರೋಚ್ ಸುಧಿ, ಈ ತರ ಒಳ್ಳೊಳ್ಳೆ ಆರ್ಟಿಸ್ಟ್ಗಳನ್ನ ಈ ಸಿನಿಮಾದಲ್ಲಿ ಹಾಕಿದ್ದಾರೆ. ಸಂಪತ್ ಇರ್ಬೋದು, ಆಮೇಲೆ ವೀರ್ ಸಮತ್ ಅವ್ರ ಮ್ಯೂಸಿಕ್ ಇರ್ಬೋದು, ಚಂದ್ರು ಅವರ ಛಾಯಾಗ್ರಹಣ ಇರ್ಬೋದು. ಸೊ ಹೀಗೆ ಎಲ್ಲರದ್ದು ಅದ್ಭುತವಾಗಿ ಮೂಡ್ ಬಂದಿದೆ ಅಂತ ನಾವು ಅನ್ಕೊಂಡಿದೀವಿ. ಅಂದ್ರೆ ನಾವು ಮಾಡಿದವರು ಅದು ನಾವೇ ಹೊಗಳೋದು ಆಗಲ್ಲ, ಹೆಚ್ಚಾಗಲ್ಲ. ಅಂದ್ರೆ ನೀವು ನೋಡಿ ಹೇಳ್ಬೇಕು ಹೇಗಿದೆ ಅಂತ ನಿಮ್ ಟ್ರೈಲರ್ ಇಷ್ಟ ಆಗಿದ್ರೆ ದಯವಿಟ್ಟು 4 ಜನಕ್ಕೆ ಹೇಳಿ, ನೋಡಕ್ ಹೇಳಿ, ಆಮೇಲೆ ಶೇರ್ ಮಾಡಕ್ ಹೇಳಿ. Thank you sir, ನಂಗೊಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಈ ಸಿನಿಮಾ ಗೆದ್ರೆ ಮತ್ತೆ ಹೆಚ್ಚೆಚ್ಚು ಸಿನಿಮಾ ನನ್ನ ಜೊತೆನೆ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಸೊ ಆ ಮಾತನ್ನೊಂದು ಉಳಿಸ್ಕೊಬೇಕು ನೀವು.
ಖಂಡಿತವಾಗ್ಲು.
Thank you.
ಎಲ್ಲರಿಗೂ ನಮಸ್ಕಾರ. ಬಂದಿರುವಂಥ ಎಲ್ಲರಿಗೂ ಧನ್ಯವಾದಗಳು. ನಿಮ್ಮಿಂದ ನನ್ನ ಸುಮಾರಷ್ಟು ಫಿಲ್ಮಿಗೆ ಸಿಕ್ಕಾಪಟ್ಟೆ ಪ್ರಮೋಷನ್ಸ್ ಆಗಿದೆ. ಆ್ಯಂಡ್ ನೀವಿಲ್ಲದೆ ನಮ್ಮ ಕನ್ನಡ ಸಿನಿಮಾಗೆ ಆ್ಯಕ್ಚುಲಿ ಫ್ಯೂಚರ್ ಇಲ್ಲ ಅಂತ ಹೇಳ್ಬೋದು. Because ನೀವು ಇದ್ದಿದ್ದಕ್ಕೆ ನಮ್ಮ ಪ್ರತಿ ಮೂವಿ ಕೂಡ ಹಿಟ್ ಆಗುತ್ತೆ, ಪ್ರತಿ ಜನರ ತನಕ ಮುಟ್ಟತ್ತೆ. ಸೊ ಅದಕ್ಕೆ first of all thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಸರ್, ಇವಾಗ ಕೇಳ್ದಂಗೆ, ಕ್ವಶನ್ ಕೇಳ್ದಂಗೆ, ಇವಾಗ ಏನಾದರೂ ಶೂಟ್ ಮಾಡಿದ್ರ ಅಂತ ಕೇಳಿದ್ರ. ಸೊ ಅಷ್ಟು ಫ್ಯೂಚರಿಸ್ಟಿಕ್ ಆಗಿ ಅವ್ರು ಪ್ಲಾನ್ ಮಾಡಿದ್ರು ಗೊತ್ತಿಲ್ಲ, ಬಟ್ ಎಲ್ಲದೂ ಸಮಯಕ್ಕೆ ತಕ್ಕಂತೆ ಕೂಡಿ ಬಂದಿದೆ ಅಂತ ಹೇಳ್ಬೋದು. ಈ ಟೈಮಿಗೆ ಮೂವಿ ರಿಲೀಸ್ ಆಗಬೇಕಿತ್ತು, ಮೋಸ್ಟ್ಲಿ ಅದಕ್ಕೆ ಇಷ್ಟು ರಿಲೀಸ್ ಆಗಿರ್ಬೋದು ಅಂತ ಅನ್ಸುತ್ತೆ. ಸೊ ಕೆಲವು ಡೈಲಾಗ್ಸ್ ಇದಾವೆ, ಅದು ನಂಗೂ ಅದೇ ಅನ್ಸ್ತು, ಇದು ಯಾವಾಗ ಅಂತ. Because Diganth ಸರ್ದೇ ಬೇರೆ ಟೈಮಲ್ಲಿ ಶೂಟ್ ಆಗಿರುತ್ತೆ, ನಮ್ದು ಸ್ಕ್ರೀನ್ ಸ್ಪೇಸ್ ಕೂಡ ಅವಾಗ ಶೇರ್ ಆಗಿಲ್ಲ. ಬಟ್ ಇದು ಫ್ಯೂಚರಿಸ್ಟಿಕ್ ಆಗಿ ಅನ್ಸ್ತು ನನಗೆ. ಸಹಜವಾಗಿ ನನಗೆ ತಂಡದ ಜೊತೆ ಆಕ್ಟ್ ಮಾಡ್ತಿರ್ಬೇಕಿದ್ರೆ, ಇಲ್ಲ ನಂದು ಕೆಲಸ ಮಾಡ್ತಿರ್ಬೇಕಿದ್ರೆ ಅಲ್ಲಿ ನಂಗೆ ತುಂಬಾ ಖುಷಿಯಾಗಿದೆ ಏನು ಅಂದ್ರೆ, ಒಂದು ಒಳ್ಳೆ ವಾತಾವರಣ, ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಿದ್ರು. ಆ್ಯಂಡ್ ಶೂಟ್ ಮಾಡ್ತಿರೋ ರೀತಿ ಕೂಡ ಕ್ರಿಸ್ಪ್ ಆಗಿ ತುಂಬಾ ಬೇಗ, ಅಂದ್ರೆ ಸ್ವಲ್ಪ ಹೋಮ್ವರ್ಕ್ ಮಾಡ್ಕೊಂಡು ಡೈಲಾಗ್ ಪ್ರಾಕ್ಟೀಸ್ ಮಾಡ್ಕೊಂಡು ಅದಾದ್ಮೇಲೆ ನಾವು ಹೋಗಿ ಪರ್ಫಾರ್ಮ್ ಮಾಡ್ತಿದ್ದೆ. ಸ್ಪೆಷಲಿ ನನಗೆಲ್ಲರಿಗಿಂತ ಇಂಪಾರ್ಟೆಂಟ್ ಆಗಿ ನಾನು ಮೂವಿ ಒಪ್ಕೊಂಡಿದ್ದು ಏನು ಅಂದ್ರೆ, first of all of course ಕತೆ ತುಂಬಾ ಚೆನ್ನಾಗಿದೆ.
ಆ್ಯಂಡ್ ನನಗೆ ಒಂದು ಚಿಕ್ಕ ವಯಸ್ಸಿನ ಒಂದು ಡ್ರೀಮ್ ಇತ್ತು, ದಿಗಂತ್ ಸರ್ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ. So it is a fan moment ನನಗೆ, ಸ್ಪೆಷಲಿ ಒಂದು ಸಾಂಗ್ ಶೂಟ್ ಮಾಡಬೇಕಿದ್ರೆ. ಸುಮಾರಷ್ಟು ಜಾಗದಲ್ಲಿ ನಂಗೆ ಕೇಳಿದ್ದಾರೆ, ನನ್ನ ಆ್ಯಕ್ಚುಲಿ ಚೈಲ್ಡ್ಹುಡ್ ಕ್ರಶ್ ಯಾರಾಗಿದ್ರು ಅಂದರೆ, ಇದೆಲ್ಲ ಕೇಳಿದಾಗ ಸಿನಿಮಾ ಜಗತ್ತಲ್ಲಿ ಆ್ಯಕ್ಚುಲಿ ದಿಗಂತ್ ಅವರಾಗಿದ್ರು. ಅವ್ರಿಗೆ ನಾನು ಹೇಳಿದ್ದೀನಿ ಕೂಡ ಒಂದು ಸಾಂಗಲ್ಲಿ ಅಲ್ವಾ ಶೂಟ್ ಮಾಡ್ತಿರ್ಬೇಕಿದ್ರೆ. ಸೊ ಅವಾಗಲೇ ನಾನು ಹೇಳಿದ್ದೆ, "Sir, it's like a dream come true for me, ನಿಮ್ಮ ಜೊತೆ ಡ್ಯಾನ್ಸ್ ಮಾಡ್ತಿರೋದು, ಆ ಸಾಂಗಲ್ಲಿ ರೊಮ್ಯಾನ್ಸ್ ಮಾಡ್ತಿರ್ಬೇಕು."
ನಾವಿಬ್ರು ಪಕ್ಕ ಪಕ್ಕ ಊರ್ದವ್ರು, ಊರವರು ಬೇರೆ, ತೀರ್ಥಹಳ್ಳಿ ಆಮೇಲೆ ಶೃಂಗೇರಿ. ಅದೇ, ಅದ್ ನಂಗೆ ಗೊತ್ತಾಗಿಲ್ಲ. 2006 ಅಲ್ಲಿ ಏನ್ ಮಾಡ್ತಾ ಇದ್ರಿ ನೀವು?
ಮೇ ಬಿ ನಾನು ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಏನೋ ಇದ್ದೆ ಅನ್ಸುತ್ತೆ. So it was a dream come true. But ಏನ್ ಗೊತ್ತಾ, ಇವಾಗಂದ್ರೆ ಆ ಏಜ್ ಡಿಫ್ರೆನ್ಸ್ ಅಂತೂ ಖಂಡಿತವಾಗ್ಲೂ ಕಾಣಿಸಲ್ಲ. ಸ್ಪೆಷಲಿ ಮೂವಿಲಿ ನಾನೇ ಅವ್ರಿಗಿಂತ ದೊಡ್ಡವರಾಗಿ ಕಾಣ್ತೀನಿ, because ಅವ್ರು ಎಷ್ಟು ಫಿಟ್ ಆಗಿದ್ದಾರೆ, ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ, ಸ್ಕಿನ್ ಎಷ್ಟು ಚೆನ್ನಾಗಿದೆ. ಸೊ ಎಕ್ಸಾಕ್ಟ್ಲಿ, ಸೊ ನಾನು ಹೇಳ್ದಂಗೆ ನನಗೆ ಡ್ರೀಮ್ ಕಮ್ ಟ್ರೂ ಮೊಮೆಂಟ್ ಇತ್ತು ಅದು ಸಾಂಗ್ ಶೂಟ್ ಮಾಡ್ತಿರ್ಬೇಕಿದ್ರೆ. So thank you so much Ravindra sir, ನನ್ನ ಅಪ್ರೋಚ್ ಮಾಡಿದ್ದಕ್ಕೆ ಈ ಒಂದು ಅದ್ಭುತ ಸ್ಕ್ರಿಪ್ಟಿಗೆ. ಆ್ಯಂಡ್ ಟ್ರೇಲರ್ ಟೀಸರ್ ನೋಡಿದಾಗೆ ನನಗೆ ತುಂಬ ಖುಷಿ ಆಯಿತು, because ಸಖತ್ತಾಗಿ ಎಡಿಟ್ ಮಾಡಿದ್ದಾರೆ. ಆ್ಯಂಡ್ ನನ್ನ ಪೋರ್ಷನ್ಸ್ ಕೂಡ ನಂಗೆ ತುಂಬ ಇಷ್ಟ ಆಯಿತು, ಚೆನ್ನಾಗಿ ತೋರಿಸಿದ್ದೀರಾ. Thank you so much. And producer sir was always ನಂಗೆ ಯಾವಾಗಲೂ ತುಂಬ ಸ್ವೀಟ್ ಆಗಿದ್ರು ಸೆಟ್ಟಲ್ಲಿ. ಎಷ್ಟು ಚೆನ್ನಾಗಿ ಮಾತಾಡ್ಸೋರು ಅಂದರೆ, ಜಾಸ್ತಿ ಕತೆಗಳು ಹೇಳ್ತಾ ಇದ್ರು ನನಗೆ. ಸೊ ನನ್ನ ಶೂಟ್ ಇಲ್ಲದೆ ಇದ್ದಾಗ ಅವ್ರ ಜೊತೆ ಕೂತ್ಕೊಂಡು ಮಾತಾಡ್ತಿದ್ದೆ. ಅವ್ರ ಹತ್ರ ಕಳೆದಿರುವಂಥ ಕ್ಷಣಗಳು ನಂಗೆ ತುಂಬ ನೆನಪಿದೆ. 3 ವರ್ಷ ಆದರೂ ಕೂಡ it's still crisp. And ಅವ್ರು ನನ್ನ welcome ಮಾಡೋ ರೀತಿ ನಂಗೆ ತುಂಬ ಇಷ್ಟ. Thank you sir. And Chandru sir, thank you so much ನನ್ನ ಇಷ್ಟು ಚೆನ್ನಾಗಿ ತೋರ್ಸೋದಕ್ಕೆ ಕ್ಯಾಮ್ರಾದ ಮುಂದೆ, because ತುಂಬ ಇಂಪಾರ್ಟೆಂಟ್ ಆಗೋದು ನಮ್ಮನ್ನ ಹೇಗೆ ತೋರಿಸ್ತಾರೆ ದೊಡ್ಡ ಸ್ಕ್ರೀನ್ ಮೇಲೆ ಅಂತ. ಪ್ರತಿ ಸಲ ನನ್ಗೆ ಅವ್ರ ಜೊತೆ ಕೆಲಸ ಮಾಡ್ಬೇಕಿದ್ರೆ ಖುಷಿ ಏನಂದ್ರೆ, ಮೊಗ್ಗಿನ ಮನಸ್ಸು ಬಗ್ಗೆ ಅವ್ರು ಮಾತಾಡ್ತಿರ್ತಿದ್ರು. ಸೊ ನನ್ನ ಫೇವ್ರೆಟ್ ಫಿಲ್ಮ್ ಅದು. ಅದರಲ್ಲಿ ಆ ಸಾಂಗ್ ಶೂಟ್ ಮಾಡಿರೋದು ಆ್ಯಂಡ್ ನನಗೂ ಕೂಡ ಅವರೇ ಸಾಂಗ್ ಶೂಟ್ ಮಾಡ್ತಿರೋದೇ ಅಂತ ಗೊತ್ತಾದಾಗ ತುಂಬ ಖುಷಿಯಾಗಿತ್ತು. ಸೊ ಸುಮಾರಷ್ಟು ಕನಸುಗಳು ನಂದು ನನ್ಸಾಯಿತು ಈ ಸಿನಿಮಾದಿಂದ. ಸಪೋರ್ಟ್ ಮಾಡಿ, ಚೆನ್ನಾಗಿದೆ ಸಿನಿಮಾ, ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊಳ್ತೀನಿ. Thank you.